ಇತ್ತೀಚೆಗೆ ದೇವಸ್ಥಾನಗಳಲ್ಲಿ ಆಗುತ್ತಿರುವ ಕಳ್ಳತನಗಳನ್ನ ಮಟ್ಟ ಹಾಕುವ ಸಲುವಾಗಿ ದೇವಸ್ಥಾನದ ಅರ್ಚಕರಿಗೆ ಹಲವು ಮಾರ್ಗಸೂಚಿಗಳನ್ನ ಅಳವಡಿಸಲು ಸೂಚನೆ ನೀಡಲು ಶಿಡ್ಲಘಟ್ಟ ನಗರದ ಪೊಲೀಸ್ ಠಾಣೆಯಲ್ಲಿ ಆ ಸಭೆಯನ್ನ ಆಯೋಜಿಸಿ ಮಾತನಾಡಿದ ಪಿಎಸ್ಐ ವೇಣುಗೋಪಾಲ್ ರವರು, ಕೆಲವರು ಸುಲಭವಾಗಿ ಹಣ ಸಂಪಾದನೆ ಮಾಡುವ ಸಲುವಾಗಿ ಕಳ್ಳತನ ಮಾಡಲು ಮುಂದಾಗುತ್ತಿದ್ದಾರೆ. ಕಳ್ಳತನ ಮಾಡಲು ಕೈಚಳಕದಲ್ಲಿ ಬಾಗಿಲು ಮತ್ತು ಉಂಡಿಯನ್ನ ಮುರಿದು ಹುಂಡಿ ಹಣ ಮತ್ತು ದೇವರಿಗೆ ಧರಿಸಿರುವ ಬಂಗಾರದ ಒಡವೆ, ಇತರೆ ವಸ್ತುಗಳನ್ನು ಕಳ್ಳತನ ಮಾಡುತ್ತಿರುವುದು ಇತ್ತೀಚೆಗೆ ಹೆಚ್ಚುತ್ತಿದೆ. ಕಳ್ಳತನವನ್ನ ಮಟ್ಟ ಹಾಕಲು ದೇವಸ್ಥಾನದ ಆಡಳಿತ ಮಂಡಳಿಯವರು ದೇವಸ್ಥಾನಕ್ಕೆ ಸಿಸಿಟಿವಿಯನ್ನು ಅಳವಡಿಸಿ ಉಂಡಿಯಲ್ಲಿ ಹಣ ಹೆಚ್ಚಾಗದಂತೆ ಪ್ರತಿ ತಿಂಗಳು ಉಂಡಿಯ ಹಣ ತೆಗೆಯುವುದು, ದೇವರ ಮೇಲೆ ವಿಶೇಷ ಪೂಜೆಗಳಲ್ಲಿ ಮಾತ್ರ ಒಡವೆ ವಸ್ತ್ರಗಳನ್ನ ಧರಿಸಲು ಸೂಚನೆ ನೀಡಿದರು.
ಅಲ್ಲೇ ಕ್ಯಾಮ್ರಾ ಹಾಕ್ಸಿ ಮತ್ತೆ ಅಲ್ಲೇ ಡಿ we are ಇರಬೇಕು. ಅಲ್ಲಿ ಬೇಕಾದ್ರೆ ಒಂದು ಜಾಗ ನಾನು ಗುರುತಿಸ್ತೀನಿ. ಮತ್ತೆ ನಂದು ಹಿಂದ್ಗಡೆ ಒಂದು ಪೆಟ್ಟಿಗೆ ಇದೆ, ಅಲ್ಲೆಲ್ಲ ನಾನು ವೆಲ್ಡ್ ಮಾಡಿಸ್ಕೊಡ್ತೀನಿ. ಅದು ಜವಾಬ್ದಾರಿ ನಂದಿರುತ್ತೆ.
ಕ್ಯಾಮ್ರಾ ನಾನು ಕೊಡಿಸ್ಕೊಡ್ತೀನಿ. ಅದು ಇದೆಲ್ಲ ನೀವು ಮಾನಿಟರ್ ಇನ್ನೇನು ಮಾಡಬೇಕು ಅದನ್ನ ಮಾಡಿ.
ಮಾ- ಮಾಡೋಣ.
ಅಕಸ್ಮಾತ್ ಒಂದು ಐನೂರು ಸಾವಿರ ಹೋದ್ರೆ ನಮ್ಗೇನು ಮನಸ್ಸಿಗೆ ನೋವಾಗಲ್ಲ. ಅವರು ಕೂಡ ಕಳ್ತನ ಮಾಡ್ತಕ್ಕಂಥದ್ದು ನನಗೆ ಗೊತ್ತಿರೋ ಹಂಗೆ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅವರು ಬಹಳ ನಮಗಿನ್ನ ಪ್ರಚಂಡ. ಇವ್ರು ಎಷ್ಟು ದಿವಸ ಫಂಕ್ಷನ್ ನಡೀತು, ಇಲ್ಲಿ ಏನೇನ್ ಬಿದ್ದಿರುತ್ತೆ, ಏನೇನು ಒಡವೆಗಳಿವೆ ದೇವಸ್ಥಾನದಲ್ಲಿ, ನಾನು ಯಾವ ಸಮಯದಲ್ಲಿ ಬಂದ್ರೆ ಇದನ್ನು ಕದಿಬೋದು, ಎಲ್ಲವನ್ನ ಯೋಚನೆ ಮಾಡಿ ಅವರು ಬರೋದು. ಅವರ ಕಣ್ಣ ಕಾಣಂಗೆ ನಾವು ಯಾವಾಗ ಕಾರ್ಯಕ್ರಮ ಆಗಿ ಮಾನ್ಯ ಎರಡು ದಿವಸಕ್ಕೆ ಎರಡು ಸಾಕ್ತಾ ಇದೀವಿ ಅಂದ್ರೆ ಅವಾಗ ಅಯ್ಯೋ ಈ ದೇವಸ್ಥಾನಕ್ಕೆ ಹೋದ್ರೆ ನಮ್ಗೇನು ಪ್ರಯೋಜನ ಆಗಲ್ಲ ಅನ್ನೋ ಮನಸ್ಸು ಅವ್ರಿಗೆ ಬರ್ಬೇಕು.
ಶಿಡ್ಲಘಟ್ಟ ನಗರದ ಖಾಸಗಿ ಶಾಲಾ ಆಡಳಿತ ಮತ್ತು ಶಾಲಾ ವಾಹನ ಚಾಲಕರಿಗೆ ಸಭೆಯನ್ನ ಆಯೋಜನೆ ಮಾಡಲಾಗಿದ್ದು, ಶಾಲಾ ವಾಹನ ಸಂಚಾರಿ ನಿಯಮಗಳನ್ನು ಮತ್ತು ಯೂನಿಫಾರ್ಮ್, ವಾಹನ ಚಾಲನೆ ಪರವಾನಗಿ ಇಲ್ಲದೆ ವಾಹನ ಚಲಿಸುವುದು ಮತ್ತು ಮದ್ಯಪಾನ ಮತ್ತು ಗುಟ್ಕಾ ಹಾಕಿ ವಾಹನ ಚಾಲನೆ ಮಾಡುವವರಿಗೆ ದಂಡ ವಿಧಿಸಲಾಗುವುದು ಎಂದು ತಿಳಿಸಿದರು. ಡಾಲ್ಫಿನ್ ಶಾಲೆಯ ಅಧ್ಯಕ್ಷರಾದ ನಾಗರಾಜು ಅವರು ಮಾತನಾಡಿ, ಚಾಲಕರಿಗೆ ಜೀವನದ ಪಾಠವನ್ನ ಮಾಡುವ ಮೂಲಕ ಅರಿವು ಮೂಡಿಸಿದರು.
ಅಲ್ಲಿ ಮಕ್ಕಳು ಹತ್ತಬೇಕಾದ್ರೆ ಆ ಪಕ್ಕದಲ್ಲೇ ಇರ್ತಾರೆ. ನೀವೇನ್ ಮಾಡ್ತೀರಿ, ನಿಮ್ಮ ಒಂದು ನೋಟ ಎಲ್ಲ ಮುಂದೆ ಇರುತ್ತೆ. ಅದರಿಂದ ಆ ಮಿರರ್ಗಳಿದ್ದಾವೆ, ಇಲ್ಲ ಅಂತಂದ್ರೆ ನಿಮ್ ಜೊತೆಲಿ ಯಾರನ್ನ ನಿಮ್ಮ ಒಂದು ಇವರು ಇರ್ತಾರಲ್ಲ, ಏನೋ ಪಿ ಒನ್ಸು ಅಟೆಂಡರ್ಸು, ಅವ್ರನ್ನ ಕರ್ಕೊಂಡೋಗಿ ಪ್ರತಿಯೊಂದು ಶಾ- ಶಾಲೆ ಬಸ್ಗಳು ನೀವು ಒಬ್ಬರೇ ಇದ್ರೆ ಇದ್ರೆ ಆಗೋದಿಲ್ಲ. ನಿಮ್ಮ ಜೊತೆಯಲ್ಲಿ ಕ್ಲೀನ್ ಆಗಿ ಆಗ್ಬೋದು. ಮತ್ತೆ ಅಟೆಂಡರ್ಸು ಮತ್ತೆ ನೀವು ಶಾಲೆಗೆ ಸಂಬಂಧಪಟ್ಟವ್ರು ಯಾರೋ ಇದ್ದೇ ಇರ್ತಾರ, ಅವ್ರನ್ನ ಜೊತೆಲಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ಮಕ್ಕಳನ್ನ ಅವ್ರವ್ರ ಮನೆಗಳಲ್ಲಿ ಸೇರ್ಸ ಸೇರ್ಸೋವರೆಗೂ ಪೂರ್ತಿ ಜವಾಬ್ದಾರಿ ನಿಮ್ಮದೇ ಇರುತ್ತೆ. ಮತ್ತೆ ತಿರುಗಿ ಗಾಡಿಗಳು ಆ, ನೀವು ಸಡನ್ ಬ್ರೇಕ್ ಹಾಕಿ ಎಲ್ಲಂದ್ರ ಗಾಡಿ ನಿಲ್ಲಿಸ್ತಾ ಇದ್ದೀರಾ. ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ವಾಸವಿ ರೋಡ್ ಆಗ್ಬೋದು, ಮತ್ತೆ V C T road V C T road ಅಲ್ಲ, ಅಶೋಕ ರೋಡ್ ಆಗ್ಬೋದು, ಮತ್ತೆ ನಮ್ಮ ಟಿ ಬಿ ರೋಡ್ ಆಗ್ಬೋದು, ಮತ್ತೆ ಯಲ್ಲಮ್ಮ ದೇವಸ್ಥಾನ ಹತ್ರ ಕಿರಿದಾಗಿದೆ ಜಾಗ, ಅಲ್ಲಿ ಸ್ವಲ್ಪ ಆ ವ್ಯವಹಾರ ವಹಿವಾಟು ಜಾಸ್ತಿ ಇರುತ್ತೆ. ಅಲ್ಲಿ ನೀವು ಹೆಂಗಂದ್ರೆ ನಿಲ್ಲಿಸ್ತಾ ಇದ್ದೀರಾ. ಮತ್ತೆ ನಮ್ಮ ಕೋಟೆ ಸರ್ಕಲ್ವರೆಗೂ ಅಲ್ಲಿ ರೋಡ್ ಇಕ್ಕಟ್ಟೆ ಇದೆ. ಈಗಲೂ ನೀವು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತಂದ್ರೆ ನಾವು ನಿಮಗೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ರೀತಿ ಏನ್ ಮಾಡ ಏನ್ ಕ್ರಮ ಕೈಗೊಳ್ಬೇಕು ಅದನ್ನು ನಾವು ಮಾಡ್ತೀವಿ. ಮತ್ತೆ ನೀವು ಯಾಕೆ ಯೂನಿಫಾರ್ಮ್ ಹಾಕ್ಬಾರ್ದು? ಡ್ಯೂಟಿ ಟೈಮ್ನಲ್ಲಿ ಹಾಕ್ಬೇಕು. ಗಾಡಿ ಹತ್ತಿದ ಮೇಲೆ ಯೂನಿಫಾರ್ಮ್ ಯೂನಿಫಾರ್ಮೇ. ಬೇರೆ ಟೈಮ್ ಹಾಕಂತ ನಾವು ಹೇಳಕ್ ಆಗೋದಿಲ್ಲ, ಹೇಳೋದು ಇಲ್ಲ. ನೀವು ಸ್ಟೇರಿಂಗ್ ಮೇಲೆ ಸ್ಟೇರಿಂಗ್ ಹಿಡಿದ ಮೇಲೆ ಯೂನಿಫಾರ್ಮ್. ನೀವು ಎಷ್ಟು ಜನ, ನಾವು ತುಂಬಾ ಜನ ನೋಡಿ ಯೂನಿಫಾರ್ಮ್ ಹಾಕಿಲ್ಲ. ಇನ್ನು ಮುಂದೆ ಫೈನ್ ಹಾಕ್ಬೋದಾ? ಹನ್ಸುಗಳು ಹಾಕೊಂಡು ಪಾನ್ ಪರಾಗಗಳು ಹಾಕೊಂಡು ಸ್ಕೂಲ್ ಅಂದ್ಮೇಲೆ ಅಲ್ಲಿ ಶಿಸ್ತು ಅನ್ನೋದು ಮೊದಲನೇ ಆದ್ಯತೆ ಶಿಸ್ತೆ. ನೀವು ಅದ್ರ ಪ್ರಕಾರನೇ ಇರಬೇಕಾಗುತ್ತೆ. ಆದ್ರೂ ಕೆಲವು ಟೈಮ್ಗಳಲ್ಲಿ ಯಾವುದೋ ವಿಷಯದಲ್ಲಿ ಯಾವುದೋ ಒಂದು ಇದರಲ್ಲಿ ನೀವು ಯಾವ ಮಾಡ್ತೀರಿ, ಮಕ್ಕಳು ಸ್ಟೇರಿಂಗ್ ಹಿಡಿದು ಮತ್ತೆ ಶಾಲೆಗೆ ಹೋಗೋವರೆಗೂ ಮಕ್ಕಳ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಗಮನ ಹರಿಸ್ಬೇಕು. ಮತ್ತೆ ನೀವೇನಾನ ಒಂದು ಈ ತರ ಒಂದು ಅಜಾಗೃತಿಯಿಂದನೂ ಮತ್ತೆ ಮೈ ಮರ್ತ್ರೆ ನಿಮ್ಮ ಸಂಬಂಧಪಟ್ಟ ಶಾಲೆಗೂ ಕೆಟ್ಟ ಹೆಸರು, ಮತ್ತೆ ಆ ಶಾ ಎಲ್ಲಾ ಶಾಲೆಗಳಿಗೂ ಒಂದು ಕೆಟ್ಟ ಹೆಸರು ಇರುತ್ತೆ. ಡ್ರೈವರ್ಗಳೆಲ್ಲ ಹಿಂಗೆ ಬಿಡು ಅಂತೇಳಿ ಆ ಡ್ರೈವರ್ ಸಮುದಾಯಕ್ಕೆ ಒಂದು ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ಅದಕ್ಕೆ ಆಸ್ಪದ ಕೊಡಕ್ ಹೋಗ್ಬೇಡಿ. ಕೆಲವು ಗಾಡಿಗಳು ಮೊನ್ನೆ ನಾನೇ ಹೇಳಿದೆ, ಒಂದು ಗಾಡಿ ನಾನೇ ಒಂದು ಗಾಡಿ ಇದೆ, ಗಾಡಿಗೆ ಇನ್ಸೂರೆನ್ಸ್ ಇಲ್ಲ.
ಗಾಡಿಗಳಿಗೆ ಇನ್ಸೂರೆನ್ಸ್ ಹಾಕೋದು, ಎಫ್ ಸಿ ಹಾಕೋದು, ಏನಾದ್ರೂ ಅವು ಆಗಿಲ್ಲ ಅಂದ್ರೆ ನೀವು ಯೋಚನೆ ಮಾಡ್ಬಿಡಿ. ನಮ್ ಗಾಡಿಗಳಾದ್ರೂ ಸಹ ನೀವು ಪಕ್ಕಕ್ಕೆ ನಿಲ್ಸಿ ಕೇಸ್ ಹಾಕಿದ್ರೆ ಆವಾಗ ಯಾರು ಬರಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ಸ್ಕೂಲ್ ಅವ್ರು ತಕ್ಕೊಂಡ್ಬಿಡ್ತಾರೆ. ಈ ಸಣ್ಣ ಸ್ಕೂಲ್ ಒಂದ್ ಗಾಡಿ ಎರಡು ಗಾಡಿ ಇಟ್ಕೊಂಡ್ರು ಸ್ಕೂಲ್ ಮಾರ್ಕೊಂಡ್ರು ಆ ಬಾಧ್ಯತೆ ಇರಲ್ಲ, ಹತ್ತೋ ಕಷ್ಟ ಬರುತ್ತೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ. ಇದು ನನ್ನ ನನ್ನ ಅನುಭವ ಹೇಳ್ತೀನಿ. ಗಾಡಿಗೆ ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಓನರ್ ಮೇಲೆ ಕ್ಲೈಮ್ ಆಗುತ್ತೆ, ಇಲ್ಲ ಸ್ಕೂಲ್ ಮೇಲೆ ಕ್ಲೈಮ್ ಮಾಡ್ತಾರೆ. ಅವ್ರು ಎಷ್ಟು ಇಷ್ಟ ಬಂದ್ರೆ ಅಷ್ಟು ಮಾಡ್ತಾರೆ. ಅದರಿಂದ ಸಾಹೇಬರು ತುಂಬಾ ಇವಾಗ ಅದನ್ನು ಹೇಳಿದ್ರು. ಆಮೇಲೆ ಡ್ರೈವರ್ಗಳಂದ್ರೆ ಏನೋ ಒಂಥರ ಕಣ್ಣಮ್ಮ ಎಲ್ರು. ಯಾಕೆ ಹೇಳ್ರಿ ನೋಡೋಣ, ನಾವು ನಡ್ಕೊಳ್ಳೋ ರೀತಿ ಹಂಗೈತೆ. ಸಂಬಳ ಕಡಿಮೆ ಇದ್ದಾಗೂ ಹಂಗೆ ಇರ್ತೀರಾ, ಸಂಬಳ ಜಾಸ್ತಿ ಇದ್ದಾಗೂ ಹಂಗೆ ಇರ್ತೀರಾ. ಅದೇನೋ ಡ್ರೈವರ್ಗಳಂದ್ರೆ ಬಸ್ ಡ್ರೈವರ್ ಎಲ್ಲ ಆಟೋ ಡ್ರೈವರ್ ಆಗ್ಬೋದು, ಯಾರನ್ನ ಆಗ್ಬೋದು, ಅದೊಂಥರ ಆಗ್ಬಿಟ್ಟೈತೆ ಪಾಪ ಡ್ರೈವರ್. ಅವ್ರು ಅದೇ ಒಂಥರ ತಗೊಂಡು ಹೋಗ್ತಾವ್ರೆ. ನೀವು ಬರೀ ವೃತ್ತಿ ಡ್ರೈವರ್ ವೃತ್ತಿ ಮಾಡ್ಬೋದಷ್ಟೇ, ಆದ್ರೆ ಒಳ್ಳೆ ರೀತಿ ನಾವು ನಡ್ಕೊಳ್ಬೇಕಂತ ನೀವು ಮನ್ಸು ಮಾಡಿದ್ರೆ ನಮ್ಗಿಂತಲೂ ಚೆನ್ನಾಗಿ ಆಗೋದಕ್ಕೂ ಅವಕಾಶ ಇರ್ತೈತೆ. ನಮ್ಮ ಮಕ್ಕಳನ್ನ ಈಗ ಸಾಹೇಬ್ರು ಹೇಳ್ತಾ ಇದ್ರು, ಅದೇನ್ ಅನುಭವ ಯಾರ ಹೇಳ್ಕೊಟ್ರೋ ಗೊತ್ತಿಲ್ಲ. ನಿಮ್ ಮಕ್ಕಳನ್ನ ನಮ್ ಸ್ಕೂಲ್ ಒಳಗೆ ಸೇರಿಸಿದ್ರೆ ನಾವೇನೋ ಒಂದ್ ಅಷ್ಟೋ ಸಹಾಯ ಮಾಡೇ ಮಾಡ್ತೀವಾ? ಅದ್ರ ಜೊತೆಗೆ ನೀವು ಒಂದಷ್ಟು ಹಾಕಿ ಮಕ್ಕಳನ್ನ ಒಳ್ಳೆ ಬೆಳವಣಿಗೆ ಮಾಡಿ ಓದ್ಸ್ಕೊಬೋದು. ನೀವು ವಯಸ್ಸಿದ್ದಂಗೆ ಮಕ್ಕಳು ದೊಡ್ಡವರಾಗ್ತಾರೆ, ಅವ್ರನ್ನ ಒಂದು ಕೆಲ್ಸಕ್ಕೋ ಕೆಲ್ಸಕ್ಕೋ ನೀವು ಒಳ್ಳೆ ಕೆಲಸ ಮಾಡಿದೀರಾ. ನಮ್ದು ಗಾಡಿಗಳು ಅಷ್ಟೇ, ಇನ್ಸೂರೆನ್ಸ್ ಇರ್ಬೋದು, ಎಫ್ ಸಿ ಇರ್ಬೋದು, ಯಾರದೇ ಗಾಡಿ ಆಗ್ಲಿ ಸೈಡ್ ಹಾಕ್ಸಿ. ನಾವ್ ಯಾರು ಫೋನ್ ಮಾಡೋದು, ನಾವು ಫೋನ್ ಮಾಡಿದ್ರು ನೀವೇನ್ ಬಿಡ್ಬೇಡಿ. ನಮ್ಮ ಅನುಕೂಲಕ್ಕೆ ನೀವು ಮಾಡೋದು.
ನಮ್ ಡ್ರೈವರ್ಗಳು ಡ್ರಿಂಕ್ ಮಾಡಿದ್ರೆ ಜೈಲ್ಗೆ ಕಳಿಸಿ, ನೀವು ಯಾರ ಮಾತು ಕೇಳ್ಬೇಡಿ.
ಸರಿ ಸರ್, thank you.
ಯಾಕಂದ್ರೆ ಒಬ್ಬರೇ ಇಬ್ರು ಹೋದ್ರೆ ಬೇರೆಯವ್ರಿಗಾದ್ರೂ ಪಾಪ ಭಯ ಬರ್ತದೆ. ಏನಪ್ಪಾ ಡ್ರೈವರ್ ಬೇಜಾರ್ ಬಿಡ್ತೀರ ನಾನು ಹೇಳೋದಕ್ಕೆ?
ಇಲ್ಲ ಸರ್, ಏನು ಬೇಜಾರಿಲ್ಲ.
ಅಲ್ಲ, ಎಲ್ರೂ ಕುಡಿತೀರ ಅಂತ ನಾನು ಹೇಳಲ್ಲ. ಆಮೇಲೆ ನೀವೇನ್ ಎಲ್ರನ್ನೂ ಕುಡುಕರು ಮಾಡ್ಬಿಟ್ಟ ನಾಲ್ಕು ಅನ್ಕೊಂಬೇಡ್ರಿ.